ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೀತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ಪಾಠದಲ್ಲಿ ನಾವು ನೋಡಿದ್ದು, ಭೀಮಸೇನ ದೇವರು ವೇದವ್ಯಾಸ ದೇವರ ಹತ್ತಿರ ವಿಶೇಷವಾದಂಥ ತತ್ವಜ್ಞಾನದ ಉಪದೇಶ ಪಡೆದುಕೊಂಡು ಅದನ್ನು ಅರ್ಜುನ ಮುಂತಾದಂತಹ ದೇವಾಂಶ ಸಂಭೂತರಿಗೂ ಕೂಡ ಉಪದೇಶ ಮಾಡಿದರು. ಈ ರೀತಿಯಾಗಿ ಮುಂದೆ ಧರ್ಮರಾಜನು ಕೂಡ ವೇದವ್ಯಾಸ ದೇವರಿಂದಾಗಿ ತತ್ವಜ್ಞಾನದ ಉಪದೇಶ ಪಡೆದುಕೊಂಡ. ಈ ರೀತಿಯಾಗಿ ಎಲ್ಲ ಪಾಂಡವರು ಕೂಡ ಒಳ್ಳೆಯ ತತ್ವಜ್ಞಾನಿಗಳಾಗಿ ನಿರಂತರವಾಗಿ ಸದ್ಧರ್ಮಚಾರಿಣ ಧರ್ಮದ ಹಾದಿಯಲ್ಲಿ ನಡೆಯುತ್ತಾ ತಮ್ಮ ಜೀವನವನ್ನ ಸಾರ್ಥಕ ಮಾಡಿಕೊಂಡರು ಅಂತ ಇಷ್ಟ ಆಗಿತ್ತು. ಇಂದು ಏಳನೇ ಶ್ಲೋಕದಿಂದಾಗಿ ಪ್ರಾರಂಭ. ಯದಾ ಭರದ್ವಾಜ ಸುತಃ ತು ಅಸಂಚಯಿ ಪ್ರತಿಗ್ರಹೋಜ್ಝೋ ನಿಜ ಧರ್ಮವರ್ತಿ ದ್ರೋಣಿಸ್ತದಾ ಧಾರ್ತರಾಷ್ಟ್ರೈಃ ಸಮೇತ್ಯ ಕ್ರೀಡನ್ ಪಯಃ ಪಾತುಮುಪೈತಿ ಸದ್ಮ. ಪದಚ್ಛೇದ. ಯದಾ ಭರದ್ವಾಜಸುತಃ ತು ಅಸಂಚಯಿ ಪ್ರತಿಗ್ರಹೋಜ್ಝಃ ನಿಜಧರ್ಮವರ್ತಿ ದ್ರೌಣಿಃ ತದಾ ಧಾರ್ತರಾಷ್ಟ್ರೈಃ ಸಮೇತ್ಯ ಕ್ರೀಡನ್ ಪಯಃ ಪಾತುಂ ಉಪೈತಿ ಸದ್ಮ. ಈ ಸಂದರ್ಭದಲ್ಲಿ ಅಶ್ವತ್ಥಾಮಾಚಾರ್ಯರ ಚರಿತ್ರೆಯನ್ನು ಹೇಳಲಿಕ್ಕೆ ಆಚಾರ್ಯರು ಪ್ರಾರಂಭ ಮಾಡ್ತಾ ಇದ್ದಾರೆ. ಭರದ್ವಾಜ ಸುತಃ ದ್ರೋಣಿಹಿ, ದ್ರೋಣಾಚಾರ್ಯರು ಉತ್ತಮವಾದಂತಹ ಜ್ಞಾನಿಗಳು. ಅವರೇನಾಗಿದ್ದು ನಿಜ ಧರ್ಮವರ್ತಿ, ತಮ್ಮ ಧರ್ಮವನ್ನ ಅಚ್ಚುಕಟ್ಟಾಗಿ ಪಾಲನೆ ಮಾಡ್ತಾ ಇದ್ದಂತಹ ಒಬ್ಬ ಶ್ರೇಷ್ಠ ಬ್ರಾಹ್ಮಣರು. ವಿಶೇಷವಾಗಿ ಪ್ರತಿಗ್ರಹೋಜ್ಜ ನಿಜ ಧರ್ಮವರ್ತಿ, ವಾಸ್ತವಿಕವಾಗಿ ಬ್ರಾಹ್ಮಣನಿಗೆ ಆರು ಕರ್ಮಗಳನ್ನ ಹೇಳ್ತಾರೆ. ಅಧ್ಯಯನ, ಅಧ್ಯಾಪನ, ಓದುವುದು, ಓದಿದ್ದನ್ನ ಪಾಠ ಹೇಳುವುದು, ದಾನ ಪ್ರತಿಗ್ರಹ, ದಾನ ಕೊಡುವುದು ಮತ್ತು ದಾನವನ್ನ ಸ್ವೀಕಾರ ಮಾಡುವುದು, ದಾನ ಸ್ವೀಕಾರ ಮಾಡುವುದು ಪ್ಲಸ್ ಕೊಡುವುದು. ಅದಾದ ಮೇಲೆ ಯಜನ ಯಾಜನ, ಯಜ್ಞ ಯಾಗಾದಿಗಳನ್ನ ತನ್ನ ಉದ್ದೇಶವಾಗಿ ತಾನು ಮಾಡುವುದು ಮತ್ತು ಇನ್ನೊಬ್ಬರ ಕೈಯಿಂದಾಗಿ ತಾನೊಬ್ಬ ಪುರೋಹಿತನಾಗಿ ಮಾಡಿಸುವುದು, ಆರು ಕರ್ಮಗಳು ಅಂತ ಹೇಳ್ತಾರೆ. ಆದರೆ ಅದರಲ್ಲಿ ಈ ಪ್ರತಿಗ್ರಹವನ್ನು ಬಿಡುವುದು, ಅರ್ಥಾತ್ ಇನ್ನೊಬ್ಬರಿಂದಾಗಿ ದಾನ ಸ್ವೀಕಾರ ಮಾಡದೇ ಇರುವುದು ಕೂಡ ಒಂದು ಶ್ರೇಷ್ಠವಾದಂತಹ ಧರ್ಮ, ಅಪ್ರತಿಗ್ರಹ ಅಂತ ಕೆಲವರು ಅನೇಕರು ಈಗಲೂ ಕೂಡ ಮಾಡ್ತಾ ಇರ್ತಾರೆ. ಪರಾನ್ನ ನಿಷೇಧ, ಅರ್ಥಾತ್ ಇನ್ನೊಬ್ಬರ ಮನೆಗೆ ಹೋಗಿ ಊಟ ಮಾಡದಿರುವುದು. ಹಾಗಾಗಿ ಪ್ರತಿಗ್ರಹ ಎನ್ನುವುದು ಮಾಡಿದರೆ ಅತ್ಯಂತ ಪುಣ್ಯದಾಯಕ. ತಾನು ಯೋಗ್ಯನಾಗಿ ಪ್ರತಿಗ್ರಹವನ್ನು ಮಾಡಬೇಕು. ಪ್ರತಿಗ್ರಹ ಮಾಡದೇ ಹೋದರೆ ಪಾಪ ಏನಿಲ್ಲ, ಅದೊಂದು ಶ್ರೇಷ್ಠವಾದಂತಹ ಧರ್ಮ. ಹೇಗೆ ಯಜನಯಾಜನಗಳು ಕೂಡ ಬ್ರಾಹ್ಮಣರಿಗೆ ಅತ್ಯಂತ ಪ್ರಧಾನವಾದಂತಹ ಧರ್ಮ. ಆದರೆ ಯತಿಗಳಿಗೆ ಯಜನಯಾಜನ ನಿಷೇಧ ಮಾಡಿದ್ದಾರೆ. ಹಾಗಾಗಿ ಮಾಡದೇ ಹೋದ್ರೆ ಅವರಿಗೆ ಪಾಪ ಏನಿಲ್ಲ, ಯಾಕಂದ್ರೆ ಅದು ಧರ್ಮ. ಹಾಗೆ ಪ್ರತಿಗ್ರಹವನ್ನು ಬ್ರಾಹ್ಮಣ ಮಾಡಬೇಕು, ಮಾಡೋದಕ್ಕೆ ಯೋಗ್ಯವಾದಂತಹ ಒಂದು ತನ್ನ ಯೋಗ್ಯತೆಯನ್ನು ಕೂಡ ಸಂಪಾದನೆ ಮಾಡ್ಕೊಳ್ಬೇಕು. ಮಾಡಿದಾಗ ಪುಣ್ಯ ಇದೆ. ಮಾಡದೇ ಹೋದರೆ ಮಾಡದೇ ಹೋದರೆ ಅಂತಂದ್ರೆ ತಾನು ಆ ಯೋಗ್ಯತೆಯನ್ನು ಸಂಪಾದನೆ ಮಾಡಿಕೊಳ್ಳದೆ ಹಾಗೆ ಇದ್ಬಿಟ್ರೆ ಅದು ಪಾಪ. ಆದರೆ ಯೋಗ್ಯತೆ ಎಲ್ಲ ಇದ್ದಾಗಲೂ ಕೂಡ ಅಪ್ರತಿಗ್ರಹ ವೃತ್ತಿಯಿಂದಾಗಿ ನಾನು ಜೀವನ ಮಾಡ್ತೇನೆ, ಎದೃಚ್ಛ ಲಾಭದಿಂದಾಗಿ, ಪರಮಾತ್ಮ ಆ ಕಾಲಕ್ಕೆ ಏನು ಕೊಡ್ತೋ ಅದರಿಂದಾಗಿ ತೃಪ್ತನಾಗಿ ಇನ್ನೊಬ್ಬರ ಒಂದು ಇನ್ನೊಬ್ಬರಿಂದಾಗಿ ಪ್ರತಿಗ್ರಹವನ್ನು ಮಾಡದೇನೆ ನಾನು ಜೀವನವನ್ನು ಮಾಡ್ತೇನೆ ಅನ್ನೋದು ಕೂಡ ಅದು ಕೂಡ ಒಂದು ಶ್ರೇಷ್ಠವಾದಂತಹ ಬ್ರಾಹ್ಮಣ ಧರ್ಮ. ಅಂತಹ ಪ್ರತಿಗ್ರಹೋಜ್ಜಹ, ಪ್ರತಿಗ್ರಹವನ್ನು ಬಿಟ್ಟು ಇನ್ನೊಬ್ಬರಿಂದಾಗಿ ದಾನವನ್ನು ಏನನ್ನೂ ಸ್ವೀಕರಿಸುವುದನ್ನು ಬಿಟ್ಟಂತಹ ದ್ರೋಣಾಚಾರ್ಯರು ಅಸಂಚಯಿ, ಯಾವುದನ್ನು ಕೂಡ ಸಂಚಯ ಅಂದ್ರೆ ಕೂಡಿಡುವುದು ಅಂತ, ನಾಳೆಗೆ ಬೇಕು, ನಾಡಿದ್ದಿಗೆ ಬೇಕು, ರಾತ್ರಿಗೆ ಬೇಕು ಅಂತ ಯಾವುದನ್ನು ಕೂಡ ಕೂಡಿಡ್ತಾ ಇರ್ಲಿಲ್ಲ ಅಂತೆ. ಹೀಗೆ ಪ್ರತಿಗ್ರಹೋಜ್ಜಹ ಅಸಂಚಯಿ, ದಾನವನ್ನೇ ಸ್ವೀಕಾರ ಮಾಡ್ತಾ ಇರ್ಲಿಲ್ಲ ಇನ್ನೊಬ್ಬರ ಕೈಯಿಂದಾಗಿ. ಅಷ್ಟು ಮಾತ್ರ ಅಲ್ಲ, ಅಸಂಚಯಿ, ತಮ್ಮ ಹತ್ತಿರ ಇರುವಂತಹ ಸಂಪತ್ತನ್ನು ಕೂಡ ಕೂಡಿಡ್ತಾ ಇರ್ಲಿಲ್ಲ ಅಂತೆ. ಅವತ್ತಿಗೆ ಸಿಕ್ಕಿದ್ದು ಅವತ್ತಿಗೆ ಅಷ್ಟೇ. ಈ ರೀತಿಯಾಗಿ ಒಳ್ಳೆ ಬ್ರಾಹ್ಮಣ ಧರ್ಮವನ್ನ ಪರಿಪಾಲನೆ ಮಾಡ್ತಾ ಇದ್ದಂತಹ ವ್ಯಕ್ತಿ ಆ ದ್ರೋಣಾಚಾರ್ಯರು. ಅಂತಹ ದ್ರೋಣಾಚಾರ್ಯರಿಗೆ ಒಬ್ಬ ಮಗ ಇದ್ದ, ಅವರ ಹೆಸರು ಅಶ್ವತ್ಥಾಮ ಅಂತ. ದ್ರೌಣಿಹಿ, ದ್ರೋಣಿಹಿ ಅಂದ್ರೆ ದ್ರೋಣಾಚಾರ್ಯರ ಮಗ ಅಂತ. ಅಂತಹ ಅಶ್ವತ್ಥಾಮಾಚಾರ್ಯರು ಈ ಹಸ್ತಿನಾವತಿಯ ಹೊರಭಾಗದಲ್ಲಿ, ನಗರದ ಹೊರಭಾಗದಲ್ಲಿ ಆಟ ಆಡ್ತಾ ಇದ್ರು ಅಂತೆ. ಯಾರ ಜೊತೆ ಆಟ ಆಡ್ತಾ ಇದ್ರು? ಇನ್ನು ಚಿಕ್ಕ ವಯಸ್ಸು. ಧಾರ್ತರಾಷ್ಟ್ರೈಹಿ ಸಮೇತ್ಯ, ಧೃತರಾಷ್ಟ್ರನ ಮಕ್ಕಳಾದಂತಹ ಕೌರವರೊಂದಿಗೆ ಸೇರಿಕೊಂಡು ಈ ಅಶ್ವತ್ಥಾಮಾಚಾರ್ಯರು ಹಸ್ತಿನಾವತಿಯ ಹೊರಭಾಗದಲ್ಲಿ ಆಟ ಆಡ್ತಾ ಇದ್ರು. ಆಟ ಆಡ್ಬೇಕಾದ್ರೆ ಚಿಕ್ಕ ವಯಸ್ಸು, ಎಲ್ಲರೂ ಕೂಡ ಪಯಃ ಪಾತುಂ, ಹಾಲು ಕುಡಿಬೇಕು ಅಂತ ಸದ್ಮ ಉಪೈತಿ ಮನೆಗೆ ಬರ್ತಾ ಇದ್ರು. ಮುಂದೆ ಆ ಇಪ್ಪತ್ತೈದನೇ ಶ್ಲೋಕದಲ್ಲಿ ಹೇಳುವಂತೆ ಸಧಾರ್ಥ ರಾಷ್ಟ್ರಾನ್ ಪುರಬಾಹ್ಯತೋಖ್ಯತ ಅಂತ, ಪುರಬಾಹ್ಯತಃ ನಗರದಲ್ಲಿ ಹೊರ ಹೊರಗಿಂದ ಆಡ್ತಾ ಇದ್ರು ಅಂತ ಹೇಳ್ತಾರೆ. ಯಾಕೆಂದ್ರೆ ದ್ರೋಣಾಚಾರ್ಯರು ಇನ್ನು ಇವ್ರ ಯಾರ ಪರಿಚಯವೂ ಆಗಿಲ್ಲ, ದ್ರೋಣಾಚಾರ್ಯರು ಇವರಿಗೆ ಗುರುಗಳಾಗಿನೂ ಸಿಕ್ಕಿಲ್ಲ, ಹಸ್ತಿನಾವತಿಗೆ ಅವರ ಪ್ರವೇಶ ಆಗಿಲ್ಲ. ಅವರು ಇದ್ದದ್ದು ಹಸ್ತಿನಾವತಿಯ ಯಾವುದೋ ಒಂದು ಔಟ್ಸ್ಕರ್ಟ್ ಭಾಗದಲ್ಲಿ. ಅದೇ ಪ್ರದೇಶಕ್ಕೆ ಹೋಗಿ ಕೌರವರು ಕೂಡ ಆಡ್ತಾ ಇದ್ರು. ಅವರ ಜೊತೆಗೆ ಸಹಜವಾಗಿ ಅದೇ ಸಮಾನ ವಯಸ್ಸಿನ ಅಶ್ವತ್ಥಾಮರು ಕೂಡ ಆಡ ಆಡ್ತಾ ಇದ್ರು. ಆಟ ಆಡಿ ಸುಸ್ತಾದಾಗ ಮಧ್ಯದಲ್ಲಿ ಎಲ್ಲರೂ ಕೂಡ ಹಾಲು ಕುಡಿಲಿಕ್ಕೆ ಅಂತ ತಮ್ಮ ತಮ್ಮ ಮನೆಗೆ ಹೋಗ್ತಾ ಇದ್ರು. ಅದೇ ರೀತಿಯಾಗಿ ಅಶ್ವತ್ಥಾಮಾಚಾರ್ಯರು ಕೂಡ ಹಾಲು ಕುಡಿಲಿಕ್ಕೆ ಅಂತ ಮನೆಗೆ ಬರ್ತಾ ಇದ್ರು. ಮುಂದೆ ತಸ್ಸೈ ತಸ್ಮೈ ಮಾತಾ ಪಿಷ್ಟಮಾಲೋಡ್ಯ ಪಾತುಂ ದದಾತಿ ಪೀತ್ವೈತಿ ತದೈಷ ನಿತ್ಯಂ. ತದೇಶ ತದೈಷ ಅಲ್ಲ, ತದೇಶ ನಿತ್ಯಂ. ಪೀತಕ್ಷೀರಾನ್ ಧಾರ್ತರಾಷ್ಟ್ರಾನ್ ಸಮೇತ್ಯ ಮಯಾ ಪೀತಂ ಕ್ಷೀರಮಿತ್ಯಾಹ ನಿತ್ಯಂ. ಪದಚ್ಛೇದ. ತಸ್ಮೈ ಮಾತಾ ಪಿಷ್ಟಂ ಆಲೋಡ್ಯ ಪಾತುಂ ದದಾತಿ ಪೀತ್ವಾ ಇತಿ ತದಾ ಏಷಃ ನಿತ್ಯಂ ಪೀತಕ್ಷೀರಾನ್ ಧಾರ್ತರಾಷ್ಟ್ರಾನ್ ಸಮೇತ್ಯ ಮಯಾ ಪೀತಂ ಕ್ಷೀರಂ ಇತಿ ಆಹ ನಿತ್ಯಂ. ನಿಮಿಷ. ಆ ತದೇಶ ಅಂದ್ರೆ ತದಾ ಏಷ ಅಲ್ಲ, ತತ್ ಏಷಃ ಅಂತ.
ಹೀಗೆ ಪ್ರತಿಯೊಬ್ಬರಿಗೂ ಹಾಲು ಕುಡಿಲಿಕ್ಕೆ ಅಂತ ಬರ್ತಾ ಇದ್ರು. ಧೃತರಾಷ್ಟ್ರನ ಮಕ್ಕಳು ದುರ್ಯೋಧನಾದಿಗಳು ಒಳ್ಳೆ ರಾಜಕುಮಾರರು, ಹಸ್ತಿನಾವತಿಯ ಒಡೆಯರು. ಹಾಗಾಗಿ ಮನೆಗೆ ಬಂದ ತಕ್ಷಣ ಒಳ್ಳೆ ಕೇಸರಿಯುಕ್ತವಾದಂತಹ ಒಳ್ಳೆ ಗಟ್ಟಿ ಹಾಲಿರ್ತಾ ಇತ್ತು, ಚೆನ್ನಾಗಿ ಕುಡಿತಾ ಇದ್ರು. ಆದರೆ ಅಶ್ವತ್ಥಾಮಾಚಾರ್ಯರು ದ್ರೋಣಾಚಾರ್ಯರ ಮಕ್ಕಳು. ಕಡು ಬಡತನ ಕಡು ಬಡತನ ಇದ್ದರೂ ಕೂಡ ಇನ್ನೊಬ್ಬರ ಹತ್ತಿರ ಕೈ ಚಾಚದೇ ಇರುವಂತಹ ಒಂದು ಶ್ರೇಷ್ಠವಾದಂತಹ ವೃತ್ತಿಯನ್ನ, ಶಿಲೋಂಚ ವೃತ್ತಿಯನ್ನ, ಅಸಂಚಯ ವೃತ್ತಿಯನ್ನ, ಪ್ರತಿಗ್ರಹ ವೃತ್ತಿಯನ್ನ ದ್ರೋಣಾಚಾರ್ಯ ಮಾಡ್ತಾ ಇದ್ದಾರೆ. ಆದರೆ ಮಗ ಮನೆಗೆ ಬಂದು ಹಾಲು ಕೊಡು ಅಂತ ಕೇಳ್ತಾ ಇದ್ದಾರೆ. ಎಲ್ಲರೂ ಕೂಡ ಹಾಲು ಕುಡಿಲಿಕ್ಕೆ ಅಂತ ಮನೆಗೆ ಹೋಗ್ತಾ ಇದ್ರು. ಸಹಜವಾಗಿ ಅಶ್ವತ್ಥಾಮನು ಬರ್ತಾ ಇದ್ದ, ಅಮ್ಮ ಎಲ್ಲರೂ ಹಾಲು ಕುಡಿಲಿಕ್ಕೆ ಅಂತ ಮನೆಗೆ ಹೋಗಿದ್ದಾರೆ, ನಾನು ಬಂದಿದ್ದೀನಿ, ನಾನು ಹಾಲು ಕೊಡು ಅಂತ ಕೇಳ್ತಾ ಇದ್ರು. ಆವಾಗ ತಾಯಿಯಾದಂತಹ ಕೃಪಾದೇವಿ ಅವರೇ ಮಾಡ್ತಾ ಇದ್ರು, ತಸ್ಮೈ ಅವನಿಗೆ ತಾಯಿ ಪಿಷ್ಟಮಾಲೋಡ್ಯ ಪಾತುಂ, ಮನೆಯಲ್ಲಿ ಹಾಲಿಲ್ಲ, ಹಾಲಿಲ್ಲ ಅಂತ ಹೇಳಿದ್ರೆ ಮಗುವಿಗೆ ಬೇಸರ ಆಗುತ್ತೆ. ಹಾಗಾಗಿ ಹಾಲಿನ ರುಚಿಯನ್ನೇ ನೋಡದಂತಹ ಅಶ್ವತ್ಥಾಮಾಚಾರ್ಯರಿಗೆ ಪ್ರತಿನಿತ್ಯವೂ ಕೂಡ ಪಿಷ್ಟವನ್ನ, ಪಿಷ್ಟ ಅಂದ್ರೆ ಹಿಟ್ಟು, ಅಕ್ಕಿ ಹಿಟ್ಟನ್ನ ಚೆನ್ನಾಗಿ ಕಲಿಸಿ ಇದನ್ನೇ ಹಾಲು, ಆಲೋಡ್ಯ ಕಲಿಸಿ ಇದನ್ನೇ ಹಾಲು ಕ್ಷೀರ ಅಂತ ಹೇಳಿ ಕೊಡ್ತಾ ಇದ್ರು. ಪಾಪ ಅಶ್ವತ್ಥಾಮಾಚಾರ್ಯರು ಅದನ್ನೇ ಹಾಲು ಅಂತ ನಂಬಿ ದದಾತಿ ಪೀತ್ವೈಷಿ ತದೇಶ ನಿತ್ಯಂ, ಅದನ್ನೇ ಪೀತ್ವ ಅಂದ್ರೆ ಕುಡಿದು ಪ್ರತಿನಿತ್ಯವೂ ಕೂಡ ಮನೆಗೆ ವಾಪಸ್ ಬರ್ತಾ ಇದ್ರು, ಅಲ್ಲಿಗೆ ಆಟ ಆಡ್ಲಿಕ್ಕೆ ಅಂತ ವಾಪಸ್ ಬರ್ತಾ ಇದ್ರು. ಆವಾಗ ಪೀತಕ್ಷೀರ ಅಂತ ಧಾರ್ತರಾಷ್ಟ್ರ ಅಂತ ಸಮೇತ್ಯ, ವಾಸ್ತವಿಕವಾಗಿ ಹಾಲನ್ನು ಕುಡಿದವರು ಯಾರು? ಧಾರ್ತರಾಷ್ಟ್ರರು. ಕೌರವರು ಮನೆಗೆ ಹೋಗಿ ಒಳ್ಳೆಯ ಹಾಲನ್ನು ಕುಡಿದು ಬರ್ತಾ ಇದ್ರು. ಕುಡಿದುಕೊಂಡು ಮನೆಗೆ ಎಲ್ಲರೂ ಹೋಗಿ ವಾಪಸ್ ಆಡ್ಲಿಕ್ಕೆ ಅಂತ ಬರ್ತಾ ಇದ್ರು. ಆವಾಗ ಎಲ್ಲರೂ ಹೇಳ್ತಾ ಇದ್ರು, ಎಲ್ಲರೂ ಒಳ್ಳೆಯ ಹಾಲು ಚೆನ್ನಾಗಿತ್ತು ಹಾಗೆ ಹೀಗೆ ಅಂತ. ಆವಾಗ ಅವರನ್ನು ನೋಡಿದಂತಹ ಈ ಅಶ್ವತ್ಥಾಮಾಚಾರ್ಯರು ಕೂಡ ಹೇಳ್ತಾ ಇದ್ರು, ಮಯಾ ಪೀತಂ ಕ್ಷೀರಂ, ನಾನು ಹಾಲು ಕುಡದೆ ಅಂತ ಪ್ರತಿನಿತ್ಯವೂ ಕೂಡ ಹೇಳ್ತಾ ಇದ್ರು. ಪ್ರತಿನಿತ್ಯ ಕೂಡ ಇದೇ ರೀತಿ ಆಗ್ತಾ ಇತ್ತು. ಆಟ ಆಡೋದು, ಮಧ್ಯದಲ್ಲಿ ಮನೆಗೆ ಎಲ್ಲರೂ ಕೂಡ ಹೋಗೋದು, ಹಾಲು ಕುಡಿಯೋದು. ಅಶ್ವತ್ಥಾಮಾಚಾರ್ಯ ಕೂಡ ಮನೆಗೆ ಹೋಗ್ತಾ ಇದ್ರು. ಮನೆಗೆ ಬಂದ ತಕ್ಷಣ ತಾಯಿ ಹಿಟ್ಟನ್ನು ಕಲಿಸಿ ಹಾಲು ಅಂತ ಕೊಡ್ತಾ ಇದ್ಲು. ಅದನ್ನೇ ಅಶ್ವತ್ಥಾಮಾಚಾರ್ಯರು ಹಾಲು ಅಂತ ನಂಬಿ ಪ್ರತಿನಿತ್ಯ ಕುಡಿತಾ ಇದ್ರು. ಕುಡಿದು ಕೌರವರ ಹತ್ರ ಬರ್ತಾ ಇದ್ರು. ನಾನು ನಿಮ್ಮಂತೆ ಹಾಲು ಕುಡಿದು ಬಂದೆ ಎಂಬುದಾಗಿ ಅವರ ಮುಂದೆ ಖುಷಿಯಿಂದಾಗಿ ಹೇಳ್ತಾ ಇದ್ರು. ಪ್ರತಿನಿತ್ಯವೂ ಕೂಡ ಇದೇ ರೀತಿಯಾಗಿ ನಡೀತಾ ಇತ್ತು. ಒಮ್ಮೆ ಏನಾಯ್ತು, ನೃತ್ಯಂತಮೇನಂ ಪಾಯಯಾಮಾಸುರೇತೆ ಪಯಃ ಕದಾಚಿತ್ ರಸಮಸ್ಯ ಸೋವೈ ಪುನಃ ಕದಾಚಿತ್ ಸತು ಮಾತೃದತ್ತೆ ಪಿಷ್ಟಂ ನೇದಂ ಕ್ಷೀರಮಿತ್ಯಾರುರೋ ಆರುರಾವ. ಪದಚ್ಛೇದ. ನೃತ್ಯಂತಂ ಏನಂ ಪಾಯಯಾಮಾಸುಹು ಏತೆ ಪಯಃ ಕದಾಚಿತ್ ರಸಂ ಅಸ್ಯ ಸಹ ಅವೈತ್ ಪುನಃ ಕದಾಚಿತ್ ಸಹ ತು ಮಾತೃದತ್ತೆ ಪಿಷ್ಟೇ ನ ಇದಂ ಕ್ಷೀರಂ ಇತಿ ಆರುರಾವ. ಅಶ್ವತ್ಥಾಮಾಚಾರ್ಯರು ಒಳ್ಳೆ ಚೂಟಿ ಹುಡುಗ, ಪ್ರತಿನಿತ್ಯವೂ ಕೂಡ ಆ ಹಾಲನ್ನು ಕುಡಿದು ಬರ್ತಾ ಇದ್ರು, ಅರ್ಥಾತ್ ಹಿಟ್ಟನ್ನು ಕುಡಿದು ಬರ್ತಾ ಇದ್ರು. ಇವರು ಕೂಡ ಕುಡಿದು ಬರ್ತಾ ಇದ್ರು, ಧೃತರಾಷ್ಟ್ರನ ಮಕ್ಕಳು ಕೂಡ. ಅಶ್ವತ್ಥಾಮ ಪ್ರತಿನಿತ್ಯ ಕೂಡ ಕುಣಿತಾ ಇದ್ದ, ನಾನು ಹಾಲು ಕೊಡದೆ ನಾನು ಹಾಲು ಕೊಡದೆ ಅಂತ ಸಂಭ್ರಮದಿಂದ ಕೈ ಕುಣಿತಾ ಇದ್ದ. ದುರ್ಯೋಧನನಿಗೆ ಸಂದೇಹ ಬಂತು, ಇವರ ಅಪ್ಪ ದ್ರೋಣ ಯಾರ ಹತ್ತಿರ ಏನನ್ನೂ ಬೇಡದೇ ಇರುವಂತಹ ವ್ಯಕ್ತಿ, ತುಂಬಾ ಕಡು ಬಡವ, ಇಂತಹ ವ್ಯಕ್ತಿಯ ಮನೆಯಲ್ಲಿ ಹಾಲು ಎಲ್ಲಿಂದ ಬರ್ಲಿಕ್ಕೆ ಸಾಧ್ಯ, ಸುಳ್ಳು ಹೇಳ್ತಾ ಇದ್ದಾನೆ, ಇವನಿಗೆ ಇವನ ತಾಯಿ ಏನೋ ಮೋಸ ಮಾಡ್ತಾ ಇದ್ದಾಳೆ ಅಂತ ಅವನಿಗೆ ಅನಿಸ್ತು. ಹೀಗೆ ನೃತ್ಯಂತ ಮೇನಂ, ಪ್ರತಿನಿತ್ಯ ನೃತ್ಯ ಮಾಡ್ತಾ ಇದ್ದಂತಹ ಅಶ್ವತ್ಥಾಮಾಚಾರ್ಯರಿಗೆ ಏತೆ ಇವರೆಲ್ಲರೂ ಅರ್ಥಾತ್ ಕೌರವರೆಲ್ಲರೂ ಕೂಡ ಸೇರಿಕೊಂಡು ಏನ್ ಮಾಡಿದ್ರು, ಕದಾಚಿತ್ ಪಯಃ ಪಾಯಮಾಸುಹು, ಒಮ್ಮೆ ಎಲ್ಲರೂ ಕೂಡ ಸೇರಿ ಅವನಿಗೆ ಪಯವನ್ನ, ಹಾಲನ್ನ ಕುಡಿಸಿದರು, ಪಾಯಯಾಮಾಸು ಕುಡಿಸಿದರು. ಆವಾಗ ಅವನಿಗೆ ಗೊತ್ತಾಯಿತು, ಹಾಲು ಅಂದ್ರೆ ಇದು, ಅಸ್ಯ ರಸಂ ಸಹ ಅವೈತ್, ಇದರ ಒಂದು ಟೇಸ್ಟ್ ಅನ್ನ, ಹಾಲಿನ ರುಚಿಯನ್ನ ಅವನು ಅವೈತ್, ಅವತ್ತು ನಾವು ಅವನು ತಿಳಿದುಕೊಂಡ, ಇದು ಹಾಲು, ನಾನು ಇಷ್ಟು ದಿವಸ ಕೊಟ್ಟದ್ದು ಹಾಲು ಅಲ್ಲ ಅಂತ ಅವನಿಗೆ ಗೊತ್ತಾಯಿತು. ಮತ್ತೆ ಮನೆಗೆ ಬಂದ. ಪುನಃ ಕದಾಚಿತ್ತು ಸತ್ತು ಮಾತೃದತ್ತೆ, ಒಮ್ಮೆ ಮನೆಗೆ ಬಂದಾಗ ಮಾತೃದತ್ತೆ, ಮತ್ತೆ ತಾಯಿ ಹತ್ರ ಹಾಲು ಕೊಡು ಅಂತ ಕೇಳಿದ. ತಾಯಿ ಮತ್ತೆ ಯಥಾವತ್ತಾಗಿ ಪಿಷ್ಟವನ್ನ, ಹಿಟ್ಟನ್ನ ಕಲಿಸಿ ಕೊಟ್ಟಳು, ಹಾಲು ತಗೋ ಅಂತ. ಅದನ್ನು ಕುಡಿದ. ಆವಾಗ ಅಶ್ವತ್ಥಾಮಾಚಾರ್ಯರಿಗೆ ಗೊತ್ತಾಯಿತು, ನನ್ನ ತಾಯಿ ನನಗೆ ಮೋಸ ಮಾಡ್ತಾ ಇದ್ದಾಳೆ, ನನಗೆ ಹಾಲನ್ನು ಕೊಡ್ತಾ ಇಲ್ಲ, ಕೊಡ್ತಾ ಇರೋದು ಹಿಟ್ಟನ್ನೇ ಕಲಸಿ ಹಾಲು ಹಾಲು ಅಂತ ಕೊಡ್ತಾ ಇದ್ದಾಳೆ ಅಂತ ಅವನಿಗೆ ಗೊತ್ತಾಯಿತು. ಕ್ಷಣ ಅಶ್ವತ್ಥಾಮಾಚಾರ್ಯರು ಆರೂರಾವ ಜೋರಾಗಿ ಅಳ್ಳಿಕ್ಕೆ ಶುರು ಮಾಡಿದ್ರು ಅಂತೆ. ಈ ರೀತಿಯಾಗಿ ಆ ದುರ್ಯೋಧನ ಮಾಡಿದಂತಹ ಈ ಒಂದು ಕೆಲಸದಿಂದಾಗಿ ಅಶ್ವತ್ಥಾಮಾಚಾರ್ಯರು ಅವರಿಗೆ ತಮ್ಮ ತಾಯಿ ಈ ರೀತಿ ಮಾಡ್ತಾ ಇದ್ದಾಳೆ ಅಂತ ಗೊತ್ತಾಯಿತು. ಅದರಿಂದಾಗಿ ಆ ದ್ರೋಣಾಚಾರ್ಯರು ತಮ್ಮ ವೃತ್ತಿಯನ್ನೇ ಒಂದು ರೀತಿಯಾಗಿ ಬದಲಾಯಿಸುವಂತ ಪ್ರಸಂಗ ಬಂತು. ಹೀಗೆ ಅದಕ್ಕೆಲ್ಲದಕ್ಕೂ ಕೂಡ ಮೂಲ ಕಾರಣ ದುರ್ಯೋಧನ ಮಾಡಿದಂತಹ ಈ ಒಂದು ಪ್ರಸಂಗ. ಒಟ್ಟಿನಲ್ಲಿ ಅಶ್ವತ್ಥಾಮಾಚಾರ್ಯರಿಗೆ ವಿಚಾರ ಗೊತ್ತಾಯಿತು, ನಾನು ಕೊಡ್ತಾ ಇರುವುದು ಹಾಲು ಅಲ್ಲ, ನನಗೆ ನಿಜವಾದಂತಹ ಹಾಲೇ ಬೇಕು, ಇವತ್ತು ಮಾತ್ರ ಅಲ್ಲ, ನನಗೆ ಇನ್ನು ಮುಂದೆ ಪ್ರತಿನಿತ್ಯವೂ ಕೂಡ ಒಳ್ಳೆ ಆಕಳಿನ ಹಾಲು ಬೇಕು ಅಂತ ಮನೆಯಲ್ಲಿ ಜೋರಾಗಿ ಅಳಲಿಕ್ಕೆ ಶುರು ಮಾಡಿದರು. ಮುಂದೆ ದೃಷ್ಟ್ವಾರುವಂತಂ ಸುತಮಾತ್ಮಜಸ್ಯ ಸ್ನೇಹಾನ್ ನಿಯತ್ಯೈವ ಜನಾರ್ದನಸ್ಯ ಸಂಪ್ರೇರಿತಃ ಕೃಪಯಾ ಚಾರ್ತರೂಪಃ ದ್ರೋಣೋ ಯಯೌ ಆರ್ಜಯಿತುಂ ತದಾಗಾಂ. ಪದಚ್ಛೇದ. ದೃಷ್ಟ್ವಾ ಆರುವನ್ ದೃಷ್ಟ್ವಾ ರುವಂತಂ ಸುತಂ ಆತ್ಮಜಸ್ಯ ಸ್ನೇಹಾತ್ ನಿಯತ್ಯ ಏವ ಜನಾರ್ದನಸ್ಯ ಸಂಪ್ರೇರಿತಃ ಕೃಪಯಾ ಚ ಆರ್ತರೂಪಃ ದ್ರೋಣಃ ಯಯೌ ಆರ್ಜಯಿತುಂ ತದಾ ಗಾಂ. ದ್ರೋಣಾಚಾರ್ಯರು ಮನೆಗೆ ಬಂದರು. ಮನೆಗೆ ಬಂದಾಗ ವಿಚಾರ ಗೊತ್ತಾಯಿತು. ದೃಷ್ಟ್ವಾ ರುವಂತಂ ಸುತಂ, ಮಗ ಜೋರಾಗಿ ರುವಂತ ಅಳ್ತಾ ಇದ್ದಾನೆ. ಅದನ್ನು ನೋಡಿ ಮಗನ ಮೇಲೆ ಏನಾಯಿತು, ಸ್ನೇಹ, ತುಂಬಾ ಪ್ರೀತಿ. ನನ್ನ ಮಗನಿಗೆ ಕನಿಷ್ಠ ಪಕ್ಷ ಒಂದು ಆಕಳಿನ ಹಾಲನ್ನು ಕೊಡುವಂತ ಯೋಗ್ಯತೆ ಕೂಡ ನನಗಿಲ್ಲ ಅಂತ ಅವರಿಗೆ ತುಂಬಾ ಬೇಸರ ಆಯಿತು. ಹೀಗೆ ಮಗನ ಮೇಲಿನ ಪ್ರೀತಿ ಅದನ್ನು ಮೀರಿ ಯಾವ್ದು ನಡಿ ಕೆಲಸ ಮಾಡ್ತಾ ಇತ್ತು ಅಂದ್ರೆ ಜನಾರ್ದನಸ್ಯ ನಿಯತಿ, ಪರಮಾತ್ಮನ ಇಚ್ಛೆ. ಮಗನ ಮೇಲಿನ ಸ್ನೇಹ, ಪರಮಾತ್ಮನ ಇಚ್ಛೆ ಮತ್ತು ಕೃಪಯಾ ಸಂಪ್ರೇರಿತ. ಕೃಪಯ ಅನ್ನೋದಕ್ಕೆ ವ್ಯಾಖ್ಯಾನಕಾರರು ಎರಡು ರೀತಿಯಾಗಿ ಅರ್ಥ ಮಾಡ್ತಾರೆ. ಒಂದು ಕೃಪೆ ಅಂದ್ರೆ ಒಂದು ಮಗುವಿನ ಮಗನ ಮೇಲಿನ ಕೃಪೆಯಿಂದಾಗಿ ಅಂತ ಒಂದು ಅರ್ಥ. ಇನ್ನೊಂದು ಕೃಪೆಯ ಅಂದ್ರೆ ಸ್ವಯಂ ಆಚಾರ್ಯರ ಹೆಂಡತಿ, ದ್ರೋಣಾಚಾರ್ಯರ ಹೆಂಡತಿ ಕೃಪೆಯೇ ಅಂತ, ಕೃಪಾ ಅಂತ. ಕೃಪೆಯ ಸಂಪ್ರೇರಿತ, ಆ ಕೃಪಾದೇವಿಯು ಕೂಡ ಇಲ್ಲ, ನೀವು ಏನ್ ಮಾಡಿದ್ರು ಏನ್ ಮಾಡ್ತಿರಲ್ಲ ಗೊತ್ತಿಲ್ಲ, ನನ್ನ ಮಗನಿಗೆ ನಾಳೆಯಿಂದಾಗಿ ಹಾಲು ಕುಡಿಯಲಿಕ್ಕೆ ಒಂದು ಆಕಳು ಬೇಕು, ತೆಗೆದುಕೊಂಡು ಬನ್ನಿ ಅಂತ ಅವರು ಅವಳು ಪ್ರೇರಣೆ ಮಾಡಿದಳು. ಸಹಜವಾಗಿ ಮಗನ ಮೇಲಿನ ವಾತ್ಸಲ್ಯದಿಂದಾಗಿ ಅವಳು ಕೂಡ ಪ್ರೇರಣೆ ಮಾಡ್ತಾ ಇದ್ದಾಳೆ. ಹೀಗೆ ಮಗನ ಮೇಲಿನ ಸ್ನೇಹ ಮತ್ತು ಕೃಪಾದೇವಿಯ ಪ್ರೇರಣೆ ಇದೆಲ್ಲವನ್ನು ಕೂಡ ಮೀರಿ ಪರಮಾತ್ಮನ ಅಣತಿಯಂತೆ, ಪರಮಾತ್ಮನ ಚಿತ್ತದಂತೆ ದ್ರೋಣಾಚಾರ್ಯರು ಏನ್ ಮಾಡಿದ್ರು, ಆರ್ತರೂಪ, ತುಂಬಾ ದುಃಖ ಆಗ್ಬಿಡ್ತು ಅವರಿಗೆ. ದುಃಖಕ್ಕೆ ಎರಡು ಕಾರಣ. ಒಂದು, ನನ್ನ ಮಗನಿಗೆ ನಾನು ಕನಿಷ್ಠ ಹಾಲು ಕುಡಿಸ್ಲಿಕ್ಕೆ ಕೂಡ ಆಗ್ತಾ ಇಲ್ಲ ಅಂತ, ಅದೊಂದು ಕಾರಣ. ಇನ್ನೊಂದು ಕಾರಣ, ನಾನು ಇಷ್ಟು ವರ್ಷಗಳಿಂದಾಗಿ ಕಟ್ಟುನಿಟ್ಟಾಗಿ ಪಾಲನೆ ಮಾಡಿಕೊಂಡು ಬಂದಿರುವಂತಹ ನನ್ನ ನಿಯಮವನ್ನ, ಅಪ್ರತಿಗ್ರಹ ನಿಯಮವನ್ನು ಇಂದು ನಾನು ಮುರಿಬೇಕಂತಹ ಪ್ರಸಂಗ ಬಂದಿದೆ. ಯಾಕೆಂದ್ರೆ ಹಾಲು ಕುಡಿಸ್ಬೇಕು ಅಂದ್ರೆ ಆಕಳು ಬೇಕು, ನನ್ನ ಹತ್ತಿರ ಆಕಳಿಲ್ಲ. ಆಕಳನ್ನ ಸಂತೆಗೆ ಹೋಗಿ ಖರೀದಿ ಮಾಡಿಕೊಂಡು ಬರೋಣ ಅಂತಂದ್ರೆ ಅಷ್ಟು ದುಡ್ಡು ಕೂಡ ಇಲ್ಲ. ಯಾಕಂದ್ರೆ ಅಸಂಚಯ ವೃತ್ತಿ, ಸಂಪಾದನೆಯನ್ನು ಕೂಡಿಸಿ ಅವರು ಇಡ್ತಾ ಇರ್ಲಿಲ್ಲ, ಸಂಪಾದನೆಯನ್ನೇ ಮಾಡ್ತಾ ಇರ್ಲಿಲ್ಲ, ಅಂದ್ರೆ ಅಪ್ರತಿ ಪ್ರತಿಗ್ರಹವನ್ನು ಮಾಡ್ತಾ ಇರ್ಲಿಲ್ಲ. ತಮ್ಮ ಹತ್ತಿರ ಇದ್ದಂತಹ ಸಂಪತ್ತನ್ನು ಕೂಡ ಯಾವತ್ತೂ ಕೂಡ ಕೂಡಿಸಿ ಇಡ್ತಾ ಇರ್ಲಿಲ್ಲ. ಹಾಗಾಗಿ ಮನೆಯಲ್ಲಿ ಆಕಳಿಲ್ಲ, ಸಂತೆಗೆ ಹೋಗಿ ತೆಗೆದುಕೊಂಡು ಬರೋಣ ಅಂತಂದ್ರೆ ದುಡ್ಡಿಲ್ಲ. ಮುಂದೆ ಇರುವಂತಹ ಒಂದೇ ಒಂದು ಆಪ್ಷನ್ ಅಂತಂದ್ರೆ ಯಾರ ಹತ್ತಿರವಾದರೂ ಕೂಡ ಹೋಗಿ ಆಕಳನ್ನು ಕೊಡಿ ಎಂಬುದಾಗಿ ಕೇಳಬೇಕು. ಅಲ್ಲಿಗೆ ಏನಾಯಿತು, ನನ್ನ ಪ್ರತಿಗ್ರಹ ವೃತ್ತಿಯನ್ನು ಮುರಿಯುವಂತಹ ಸಂದರ್ಭ ಬಂದಿದೆ ಅಂತ ದುಃಖದಿಂದಾಗಿ ಏನ್ ಮಾಡಿದರು, ಗಾಂ ಆರ್ಜಯಿತುಂ ಯಯೌ, ಎಲ್ಲಾದರೂ ಕೂಡ ಹೋಗಿ ಆಕಳನ್ನ ಸಂಪಾದನೆ ಮಾಡಬೇಕು ಅಂತ ದ್ರೋಣಾಚಾರ್ಯರು ಮನೆಯಿಂದಾಗಿ ಹೊರಟರು. ಮುಂದೆ ಪ್ರತಿಗ್ರಹಾತ್ ಸನ್ನಿವೃತ್ತಸ್ಸ ರಾಮಂ ಯಯೌ ನ ವಿಷ್ಣೋರ್ಹಿ ಭವೇತ್ ಪ್ರತಿಗ್ರಹಃ. ದೋಷಾಯ ಯಸ್ಮಾತ್ ಸಪಿತಾಖಿಲಸ್ಯ ಸ್ವಾಮೀ ಗುರುಃ ಪರಮಂ ದೈವತಂ ಚ. ಪದಚ್ಛೇದ. ಪ್ರತಿಗ್ರಹಾತ್ ಸನ್ನಿವೃತ್ತಃ ಸಹ ರಾಮಂ ಯಯೌ ನ ವಿಷ್ಣೋಃ ಹಿ ಭವೇತ್ ಪ್ರತಿಗ್ರಹಃ. ದೋಷಾಯ ಯಸ್ಮಾತ್ ಸಹ ಪಿತಾ ಅಖಿಲಸ್ಯ ಸ್ವಾಮಿ ಗುರುಃ ಪರಮಂ ದೈವತಂ ಚ. ಹಿಂದೆ ಹೇಳಿದಂತೆ ದ್ರೋಣಾಚಾರ್ಯರು ಪ್ರತಿಗ್ರಹಾತ್ ಸನ್ನಿವೃತ್ತ, ದಾನವನ್ನ ಸ್ವೀಕಾರ ಮಾಡಲೇಬಾರದು ಅಂತ ಅದರಿಂದಾಗಿ ಬರೀ ನಿವೃತ್ತರಾಗಿದ್ದಲ್ಲ, ಮತ್ತೇನಾಗಿದ್ರು ಸನ್ನಿವೃತ್ತ, ಖಡಾಖಂಡಿತವಾಗಿ ತೀರ್ಮಾನ ಮಾಡೇ ಬಿಟ್ಟಿದ್ರು ದಾನ ಸ್ವೀಕಾರ ಮಾಡಲೇಬಾರದು ಅಂತ. ಈಗ ಮಾಡಿದರೆ ಈಗ ನೋಡಿದರೆ ದಾನ ಸ್ವೀಕಾರ ಮಾಡಬೇಕು ಅಂತ ಅನಿವಾರ್ಯತೆ ಬಂದಿದೆ. ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಿದರು. ತಕ್ಷಣ ಅವರಿಗೆ ಒಂದು ಉಪಾಯ ಹೊಳೆಯಿತು. ಯಯೋ ರಾಮಂ, ನೇರವಾಗಿ ರಾಮನ ಹತ್ರ ಹೋಗ್ತಾ ಇದ್ದಾರೆ. ಅರ್ಥಾತ್ ಪರಶುರಾಮ ರೂಪಿಯಾದಂತಹ ಪರಮಾತ್ಮನ ಹತ್ತಿರ ಹೋಗ್ತಾ ಇದ್ದಾರೆ. ಪರಮಾತ್ಮನ ಹತ್ತಿರ ಹೋದರು. ಪರಮಾತ್ಮ ಎಂಥವನು ಅಂತಂದ್ರೆ ಅಖಿಲಸ್ಯ ಪಿತಾ ಸ್ವಾಮಿ ಗುರುಹು ಪರಮಂ ದೈವತಂ ಚ ಅಂತ ಆ ಪರಮಾತ್ಮನೇ ಎಲ್ಲರಿಗೂ ತಂದೆಯಾಗಿದ್ದಾನೆ, ತಾಯಿಯಾಗಿದ್ದಾನೆ, ಗುರುವಾಗಿದ್ದಾನೆ, ಸರ್ವೋತ್ತಮನಾದಂತಹ ದೇವತೆಯಾಗಿದ್ದಾನೆ. ಹಾಗಾಗಿ ಅಂತಹ ಪರಮಾತ್ಮನ ಹತ್ತಿರ ಏನನ್ನಾದರೂ ಸ್ವೀಕಾರ ಮಾಡಿದರೆ, ವಿಷ್ಣೋಹೋ ಪ್ರತಿಗ್ರಹ, ಪರಮಾತ್ಮನಿಂದಾಗಿ ನಾವು ಏನನ್ನು ಸ್ವೀಕಾರ ಮಾಡಿದರೆ ಅದೇನಾಗೋದಿಲ್ಲ, ನ ದೋಷಾಯ ಭವೇತ್, ಅದು ದೋಷ ಅಂತ ಅನ್ಸ್ಕೊಳ್ಳೋದಿಲ್ಲ. ಯಾಕೆಂತಂದ್ರೆ ತಂದೆ ತನ್ನ ಮಗನಿಗೆ ಕೊಟ್ಟರೆ ಅದೇನಾಗೋದಿಲ್ಲ, ದಾನ ಅಂತ ಆಗೋದಿಲ್ಲ. ಇವತ್ತು ದ್ರೋಣಾಚಾರ್ಯರು ಯಾರಿಂದಾಗಲಾದ್ರೂ ಕೂಡ ಏನನ್ನಾದ್ರೂ ಸ್ವೀಕಾರ ಮಾಡಿದ್ರೆ ಅದೇನಂತಾಗತ್ತೆ, ದಾನ ಅಂತ ಆಗತ್ತೆ. ಆದ್ರೆ ಅದೇ ದ್ರೋಣಾಚಾರ್ಯರು ಒಂದು ವೇಳೆ ತಮ್ಮ ಮಗನಾದಂತ ಅಶ್ವತ್ಥಾಮಾಚಾರ್ಯರಿಗೆ ಏನಾದ್ರು ಕೊಟ್ರೆ ಅದೇನಾಗೋದಿಲ್ಲ, ದಾನ ಅಂತ ಆಗೋದಿಲ್ಲ. ಅಶ್ವತ್ಥಾಮಾಚಾರ್ಯರು ತಮ್ಮ ತಂದೆಯಿಂದಾಗಿ ದಾನ ಸ್ವೀಕಾರ ಮಾಡಿದ್ರು ಅಂತ ಆಗೋದಿಲ್ಲ, ತಂದೆಯ ಧರ್ಮ. ಹಾಗೆ ಇಡೀ ಜಗತ್ತಿನ ತಂದೆ ಯಾರು? ಪರಮಾತ್ಮ. ಹಾಗಾಗಿ ಆ ಪರಮಾತ್ಮನ ಹತ್ತಿರ, ಪರಶುರಾಮ ದೇವರ ಹತ್ತಿರ ಆಕಳನ್ನು ಸ್ವೀಕಾರ ಮಾಡಿದರೆ ಅದೇನಾಗೋದಿಲ್ಲ, ದೋಷ ಆಗೋದಿಲ್ಲ. ಇದರಿಂದಾಗಿ ಎರಡು ಪರಿಹಾರ ಆಯಿತು. ಒಂದು, ತನಗೆ ಬೇಕಾದಂತಹ ಆಕಳು ಸಿಗುತ್ತೆ. ಇನ್ನೊಂದು, ತನ್ನ ನಿಯಮವನ್ನ, ಅಪ್ರತಿಗ್ರಹ ನಿಯಮವನ್ನ ಮುರಿದಂತಹ ದೋಷವೂ ಕೂಡ ಬರೋದಿಲ್ಲ ಅಂತ ಯೋಚನೆ ಮಾಡಿದಂತಹ ದ್ರೋಣಾಚಾರ್ಯರು ನೇರವಾಗಿ ಪರಶುರಾಮ ರೂಪಿಯಾದಂತಹ ಪರಮಾತ್ಮನ ಹತ್ತಿರ ತೆರಳುತ್ತಾ ಇದ್ದಾರೆ. ಮುಂದೆ ದೃಷ್ಟ್ವೈವ ತಂ ಜಾಮದಗ್ನ್ಯೋ ಅಪ್ಯಚಿಂತಯತ್ ದ್ರೋಣಂ ಕರ್ತುಂ ಕ್ಷಿತಿಭಾರಾಪನೋದೆ. ಹೇತುಂ ಸುರಾಣಾಂ ನರಯೋನಿಜಾನಾಂ ಹಂತಾ ಚಾಯಂ ಸ್ಯಾತ್ ಸಹ ಪುತ್ರೇಣ ಚೇತಿ. ಪದಚ್ಛೇದ. ದೃಷ್ಟ್ವಾ ಚ ಏನಂ ಜಾಮದಗ್ನಿಃ ಅಚಿಂತ ಅಪಿ ಅಚಿಂತಯತ್ ದ್ರೋಣಂ ಕರ್ತುಂ ಕ್ಷಿತಿಭಾರಾಪನೋದೆ ಹೇತುಂ ಸುರಾಣಾಂ ನರಯೋನಿಜಾನಾಂ ಹಂತಾ ಚಾಯಂ ಸ್ಯಾತ್ ಸಹ ಪುತ್ರೇಣ ಚ ಇತಿ.
ಪರಶುರಾಮ ದೇವರ ಹತ್ತಿರ ದ್ರೋಣಾಚಾರ್ಯರು ಬಂದರು, ಸಾಷ್ಟಾಂಗ ನಮಸ್ಕಾರ ಮಾಡಿದರು, ತಮ್ಮ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದರು. ಹೀಗೆ ಒಂದು ಗೋ ಬೇಕು ಅಂತೆಲ್ಲ ಕೇಳಿದರು. ಆವಾಗ ಪರಶುರಾಮ ದೇವರು ಒಂದು ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಏನಂತ? ಜಾಮದಗ್ನಿ ಅಪಿ ಅಚಿಂತಯತ್. ಜಾಮದಗ್ನಿ ಅಂದ್ರೆ ಪರಶುರಾಮ ದೇವರು. ಅವರು ಯೋಚನೆ ಮಾಡ್ತಾ ಇದ್ದಾರೆ, ಈ ದ್ರೋಣಾಚಾರ್ಯರು ದೇವಾಂಶ ಸಂಭೂತರು, ಬೃಹಸ್ಪತ್ಯಾಚಾರ್ಯರ ಅವತಾರ. ಇಂತಹ ದ್ರೋಣಾಚಾರ್ಯರು ಇವರೇ ಮಾಡಿದ್ದಾರೆ, ಆ ಸಹಪುತ್ರೇಣ ತಮ್ಮ ಮಗನೊಟ್ಟಿಗೆ ಅಶ್ವತ್ಥಾಮಾಚಾರ್ಯರೊಟ್ಟಿಗೆ ಇವರೇನಾಗಬೇಕು ಅಂತಂದ್ರೆ ಕ್ಷಿತಿಭಾರಾಪನೋದೇ ಹೇತುಂ ಸುರಾಣಾಂ ಹ್ಮ್ ನರಯೋನಿಜಾನಂ ಅಂದ್ರೆ ಒಟ್ಟು ತಾತ್ಪರ್ಯ ಹೇಳ್ಬಿಡ್ತೀನಿ. ಭೂಮಿಯ ಮೇಲೆ ಭೂಮಿಯ ಭಾರವನ್ನ ಕಳೆಯಬೇಕು ಅಂತ ಅನೇಕ ರಾಜ ಮಹಾರಾಜರೆಲ್ಲರೂ ಕೂಡ ಹುಟ್ಟಿದ್ದಾರೆ. ಕ್ಷಿತಿಭಾರಾಪನೋದೇ ನರಯೋನಿಜಾನಾಂ, ಭೂಭಾರವನ್ನು ಕಳೆಯಬೇಕು ಅಂತ ನರಯೋನಿಯಲ್ಲಿ ಮನುಷ್ಯರಾಗಿ ಹುಟ್ಟಿದ್ದಾರೆ. ಹುಟ್ಟಿದವರು ಯಾ ಎಲ್ಲರೂ ಕೂಡ ಯಾರು? ಯಾರೋ ಸಾಮಾನ್ಯರಲ್ಲ, ದೇವ ಸುರಾಣಾಂ, ಅನೇಕ ದೇವಾನುದೇವತೆಗಳು ಭೂಭಾರ ಹರಣವನ್ನು ಮಾಡಬೇಕು ಅಂತ ಮನುಷ್ಯರಾಗಿ ಹುಟ್ಟಿದ್ದಾರೆ. ಅದರಲ್ಲೂ ಕೂಡ ರಾಜ ಮಹಾರಾಜರಾಗಿ ಹುಟ್ಟಿದ್ದಾರೆ. ಆ ಎಲ್ಲ ರಾಜ ಮಹಾರಾಜರು ಕೂಡ ಮುಂದೆ ಮಹಾಭಾರತ ಯುದ್ಧದಲ್ಲಿ ಪಾಲ್ಗೊಳ್ಳುತ್ತಾರೆ. ಅಂತಹ ಮಹಾಭಾರತ ಯುದ್ಧದಲ್ಲಿ ಪಾಲ್ಗೊಂಡಂತಹ ದೇವತೆಗಳ ಅವತಾರರಾದಂತಹ ರಾಜ ಮಹಾರಾಜರುಗಳನ್ನ ಈ ತಂದೆ ಮತ್ತು ಮಗ ಅಶ್ವತ್ಥಾಮಾಚಾರ್ಯರು ಮತ್ತು ದ್ರೋಣಾಚಾರ್ಯರು ಸೇರಿಕೊಂಡು ಅವರನ್ನ ಸಂಹಾರ ಮಾಡಬೇಕು ಎಂಬುದಾಗಿ ಯೋಚನೆ ಮಾಡಿದಂತ ಪರಮಾತ್ಮ ತಾನೇ ಮಾಡಿದ. ಇವರಿಬ್ಬರನ್ನು ಕೂಡ ಆ ಭೂಭಾರ ಹರಣ ಕಾರ್ಯದಲ್ಲಿ ಸೇರಿಸಬೇಕು. ಅರ್ಥಾತ್ ಇವರಿಬ್ಬರು ಕೂಡ ಸೇರಿಕೊಂಡು ಮುಂದೆ ಆ ಎಲ್ಲ ರಾಜ ಮಹಾರಾಜರನ್ನ, ಯಾರ್ಯಾರು ದೇವತೆಗಳು ರಾಜ ಮಹಾರಾಜರಾಗಿ ಅವತಾರ ಮಾಡಿ ಪಾಂಡವರ ಪಕ್ಷದಲ್ಲಿ ನಿಂತುಕೊಂಡು ಯುದ್ಧ ಮಾಡ್ತಾ ಇದ್ದಾರೋ ಅವರೆಲ್ಲರನ್ನೂ ಕೂಡ ಈ ತಂದೆ ಮಕ್ಕಳು ಸಂಹಾರ ಮಾಡಬೇಕು ಅಂತ ಯೋಚನೆ ಮಾಡಿದ. ಮುಂದೆ ತೇಷಾಂ ವೃದ್ಧಿ ಸ್ಯಾತ್ ಪಾಂಡವಾರ್ಥೇ ಹತಾನಾಂ ಮೋಕ್ಷೇಪಿ ಸೌಖ್ಯಸ್ಯ ನ ಸಂತತಿಶ್ಚ. ಯೋಗ್ಯ ಸುರಾಣಾಂ ಕಲಿಜಾ ಸುಪಾಪಾಹ ಪ್ರಾಯೋ ಯಸ್ಮಾತ್ ಕಲಿಜಾಹ ಸಂಭವಂತಿ.
ಈ ಶ್ಲೋಕದ ಚಿಂತನೆ ನಾಳೆ ಮಾಡೋಣ. ಯಾಕಂದ್ರೆ ಈ ಹನ್ನೆರಡನೇ ಶ್ಲೋಕ ಮತ್ತು ಹದಿಮೂರನೇ ಶ್ಲೋಕದಿಂದಾಗಿ ಒಂದು ಹದಿನಾರನೇ ಶ್ಲೋಕ ತನಕ ಒಂದೇ ಒಂದು ಪ್ರಸಂಗ ಹೇಳ್ತಾ ಬರ್ತಾರೆ. ಹಾಗಾಗಿ ಇವತ್ತು ಅರ್ಧ ನಾಳೆ ಅರ್ಧ ಆಗ್ಬಿಟ್ರೆ ಸ್ವಲ್ಪ ಸರಿ ಆಗೋದಿಲ್ಲ. ಹಾಗೆ ಮತ್ತೆ ನಾಳೆಯಿಂದ ನಾಳೆ ಮತ್ತೆ ಹನ್ನೆರಡನೇ ಶ್ಲೋಕದ ಚಿಂತನೆಯಿಂದ ಶುರು ಮಾಡೋಣ. ಒಟ್ಟಿನಲ್ಲಿ ಪರಶುರಾಮ ದೇವರು ದ್ರೋಣಾಚಾರ್ಯರಿಗೆ ಆಕಳನ್ನ ಕೊಡೋದಿಲ್ಲ. ಯಾಕೆ ಕೊಡ್ಲಿಲ್ಲ? ಅವರನ್ನ ಯಾಕೆ ಆ ಕೌರವರ ಪಕ್ಷದಲ್ಲಿ ನಿಲ್ಲಿಸಿ ಅವರನ್ನ ಸಂಹಾರ ಮಾಡಬೇಕು ಅಂತ ಪಾಂಡವರ ಪಕ್ಷದಲ್ಲಿ ಇದ್ದಂತಹ ದೇವಾಂಶ ಸಂಭೂತರಾದಂತಹ ರಾಜ ಮಹಾರಾಜರನ್ನ ದ್ರೋಣಾಚಾರ್ಯರ ಕೈಯಲ್ಲಿ ಮತ್ತು ಅಶ್ವತ್ಥಾಮಾಚಾರ್ಯರ ಕೈಯಲ್ಲಿ ಸಾಯಿಸಬೇಕು ಅಂತ ಪರಮಾನ ಪರಮಾತ್ಮ ತೀರ್ಮಾನ ಮಾಡಿದ. ಆ ರೀತಿ ಯಾಕೆ ಮಾಡಿದ, ಇವರೇ ಯಾಕೆ ಕೊಲ್ಲಬೇಕು ಅಂತೆಲ್ಲ ಆಚಾರ್ಯರು ಈ ಒಟ್ಟು ಹನ್ನೆರಡನೇ ಶ್ಲೋಕದಿಂದಾಗಿ ಹದಿನಾರನೇ ಶ್ಲೋಕದ ತನಕ ತಿಳಿಸ್ತಾ ಹೋಗ್ತಾರೆ. ಅದರ ಒಟ್ಟು ಚಿಂತನೆ ನಾಳೆನೇ ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.